ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ಸಮಯ, ಈ ದಿನ ಜೀವ ನೀಡುವ, ರಕ್ಷಣೆ ನೀಡುವ, ಸಮಗ್ರ ಸತ್ಯಕ್ಕೆ ಕರೆದುಕೊಂಡು ಹೋಗುವ, ಹೃದಯವನ್ನು ಶುದ್ಧಿ ಮಾಡುವ, ನಮ್ಮ ಮಾರ್ಗಕ್ಕೆ ಬೆಳಕು, ಬಾಳಿಗೆ ದೀಪವಾಗಿರುವ ದೇವರ ವಾಕ್ಯವನ್ನು ಆಲಿಸಲು ಯೇಸು ಕ್ರಿಸ್ತ ರಕ್ಷಣೆಯ ಸರ್ವಾಧಿಕಾರದ ನಮ್ಮೊಂದಿಗಿರುವ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ, ಹೃದಯ ಶುದ್ಧಿ ಉಳ್ಳವರು ಧನ್ಯರು. ಹೌದು ಪ್ರಿಯರೇ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು. ಈ ಅಂಶವನ್ನು, ಚಿಕ್ಕ ಭಾಗ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ವಾಕ್ಯ ಭಾಗವನ್ನು ಅರ್ಥ ಮಾಡಿಕೊಳ್ಳುವಂತೆ. ಆ ಒಳ್ಳೆ ನೆಲದಲ್ಲಿ ಬಿದ್ದ ಬೀಜ 100ಕ್ಕೆ 100, 60, 30ರಷ್ಟು ಫಲ ಕೊಟ್ಟಂತೆ ನಮ್ಮ ಹೃದಯ ಒಳ್ಳೆ ನೆಲವಾಗುವಂತೆ ದೇವರ ವಾಕ್ಯ ನಮ್ಮಲ್ಲಿ 100ರಷ್ಟು ಆ ನಿರ್ಮಲ ಚಿತ್ತವಾದ ಪ್ರಭುವಿನ ವಾಕ್ಯ, ದೇವರನ್ನು ಕಾಣುವಂತೆ ಮಾಡುವ ವಾಕ್ಯ ನಮ್ಮಲ್ಲಿ ಫಲಿಸುವಂತಾಗಲಿ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪರಿಶುದ್ಧಾತ್ಮ ಸಹಾಯಕ್ಕಾಗಿ, ಜ್ಞಾನಕ್ಕಾಗಿ ಪ್ರಾರ್ಥನೆ ಪ್ರೇರೆ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ದೇವ, ನಿರ್ಮಲ ಚಿತ್ತರು ಭಾಗ್ಯವಂತರು, ಅವರು ದೇವರನ್ನು ನೋಡುವರು. ಹೃದಯ ಶುದ್ಧಿಯುಳ್ಳವರು ಧನ್ಯರು, ಅವರು ದೇವರನ್ನು ಕಾಣುವರು ಎನ್ನುವ ಆ ಪರ್ವತ ಪ್ರಸಂಗ, ಬೆಟ್ಟದ ಮೇಲೆ ಮಾಡಿದ ಬೋಧನೆಯಲ್ಲಿ 6ನೇ ವಾಕ್ಯ ಧ್ಯಾನಿಸುವಾಗ ನಮ್ಮೊಂದಿಗೆ ಮಾತನಾಡಿರಿ ತಂದೆ. ನೀವು ಮಾತನಾಡಿದರೆ ನಾವು ಬದುಕುತ್ತೇವೆ, ನೀವು ಬದುಕುವುದರಿಂದ ನಾವು ಬದುಕುತ್ತೇವೆ ಎಂದು ಯೇಸು ಹೇಳಿದ್ದೀರಿ. ಹೌದು ಪ್ರಭುವೇ, ನಿಮ್ಮ ಜೀವದಾಯಕ ರಕ್ಷಣೆಯ, ಸ್ವಸ್ಥತೆಯ, ಬಿಡುಗಡೆಯ, ನಿತ್ಯ ಜೀವದ ಅಭಿಷೇಕದ, ಹೌದು ತಂದೆ, ನಿಮ್ಮ ರಾಜ್ಯದ ಮಹಿಮೆಗಾಗಿ ಪ್ರಕಾಶಿಸುವ ಸೂರ್ಯನಂತಿರುವ ನಿಮ್ಮ ವಾಕ್ಯ ನಮ್ಮ ಹೃದಯಕ್ಕೆ ಒಂದು ಬಿಲ್ಲಿನಂತೆ ನಾಟುವಂತೆ ಅನುಗ್ರಹಿಸಿರಿ. ಹೀಗೆ ಮಾಡಿ ಅಂಧಕಾರದ ಎಲ್ಲ ಅಧಿಪತಿಗಳ ಮೇಲೆ, ಸೈತಾನನ ಎಲ್ಲ ತಂತ್ರಗಳ ಮೇಲೆ ಜಯ ಸಾಧಿಸುವಂತೆ ದೊಡ್ಡ ಪರಿಶುದ್ಧಾತ್ಮನ ನಿರ್ಮಲ ಚಿತ್ತದ ಅಭಿಷೇಕ ದೇವರೇ, ನಿಮ್ಮ ದರ್ಶನ ಕಾಣುವ ಅಭಿಷೇಕ ನೀಡಬೇಕೆಂದು ಹೀಗೆ ಮಾಡಿ ಶಾಂತಿದಾಯಕ ದೇವರೇ, ಈ ವಾಕ್ಯ ಭಾಗದಲ್ಲಿ ಬಂದಿರೋ ಪ್ರತಿಯೊಬ್ಬ ಮಗ ಮಗಳ ಜೀವಿತದಲ್ಲಿರುವ ಅಂಧಕಾರದ ಎಲ್ಲ ಶಕ್ತಿಗಳನ್ನು ತುಳಿದು ಹಾಕುವಂತೆ, ಹೌದು ಪ್ರಭು, ಹಾವುಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ ಅಭಿಷೇಕ ಮಾಡಿದ್ದೀರಿ, ಅಧಿಕಾರ ನೀಡಿದ್ದೀರಿ. ಸ್ತೋತ್ರ. ಶತ್ರುವಿನ ಸಮಸ್ತ ಶಕ್ತಿ ಮೇಲೆ ಅಧಿಕಾರ ನೀಡಿದ್ದೀರಿ. ಹೌದು ಪ್ರಭುವೇ, ನಿಮ್ಮ ನಿರ್ಮಲ ಚಿತ್ತವಾದ ವಾಕ್ಯದ ಮುಖಾಂತರ, ನಿಮ್ಮ ಪರಿಶುದ್ಧ ಹೃದಯ ನೀಡುವ ಪರಿಶುದ್ಧ ಆತ್ಮನ ಮುಖಾಂತರ, ಹೌದು ಪ್ರಭು, ಹೀಗೆ ಸ್ವರ್ಗದಲ್ಲಿ ನಮ್ಮ ಹೆಸರುಗಳು ಬರೆಯಲ್ಪಟ್ಟಿವೆ ಎನ್ನುವುದರ ಮುಖಾಂತರ ನಾವು ಸಂತೋಷ ಪಡುವಂತೆ ಅನುಗ್ರಹಿಸಿರಿ. ಎಲ್ಲ ಘನಮಾನ ಮಹಿಮೆ ನಿರ್ಮಲ ಚಿತ್ತ ನೀಡುವ ತಂದೆ, ಶುದ್ಧ ಹೃದಯ ನೀಡುವ ತಂದೆ, ನಿಮಗೆ ಮಹಿಮೆ ಉಂಟಾಗಲಿ ಯೇಸು ಕ್ರಿಸ್ತ ನಾಮದಲ್ಲಿ. ಆಮೇನ್, ಆಮೇನ್. Thank you Jesus, thank you Holy Spirit, thank you Father. Amen. ಹೌದು ಪ್ರೇಯರ್.
ಹೃದಯ ಶುದ್ಧಿಯುಳ್ಳವರು ಧನ್ಯರು ಅಥವಾ ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ಒಂದು ಚಿಕ್ಕ ಆತ್ಮೀಯ ಗೀತೆಯನ್ನು ಹಾಡಿಕೊಳ್ಳೋಣ ಪ್ರೇರೆ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುವಂತೆ. ಹಾಡು, ನನ್ನ ಮನವೇ ಯೆಹೋವನನ್ನು ಅಥವಾ ಯೇಸು ಕ್ರಿಸ್ತನನ್ನು ಕೊಂಡಾಡು. ನನ್ನೊಂದಿಗೆ ಕಿವಿ ಹಾಡಿರಿ ಪ್ರೇರೆ. ನನ್ಮನವೇ ಯೆಹೋವನನ್ನೇ ಕೊಂಡಾಡುವ, ಆತನ್ ಪವಿತ್ರ ನಾಮವನ್ನೇ ಕೀರ್ತಿಸುವ. ನನ್ನ ಮನವೇ ಶ್ರೀ ಯೇಸುವನ್ನೇ ಕೊಂಡಾಡು ನೀ, ಆತನ್ ಪವಿತ್ರ ನಾಮವನ್ನೇ ಕೀರ್ತಿಸು ನೀ. ಮುಂಜಾನೆಯು ಮಧ್ಯಾಹ್ನವು ಸಂಜೆಯು ಯಾವಾಗಲೂ, ಮುಂಜಾನೆಯು ಮಧ್ಯಾಹ್ನವು ಸಂಜೆಯು ಯಾವಾಗಲೂ. ಆ ಹಲ್ಲೆಲೂಯಾ, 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 ಆ ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು ನೀ, ಆತನ್ ಪವಿತ್ರ ನಾಮವನ್ನೇ ಕೀರ್ತಿಸು ನೀ. ಆತನು ನಿನ್ನ ಎಲ್ಲ ಅಪರಾಧಗಳ ಕ್ಷಮಿಸಿ, ಆತನು ನಿನ್ನ ಎಲ್ಲ ಅಪರಾಧಗಳ ಕ್ಷಮಿಸಿ, ಸಮಸ್ತ ರೋಗಗಳನ್ನು ವಾಸಿ ಮಾಡಿದನು. ಆಮೆನ್. ಸಮಸ್ತ ರೋಗಗಳನ್ನು ವಾಸಿ ಮಾಡಿದನು. ಶ್ರೇಷ್ಠ ವರಗಳಿಂದ ನಿನ್ನ ಆಶೆಗಳನ್ನು, ಶ್ರೇಷ್ಠ ವರಗಳಿಂದ ನಮ್ಮ ಆಶೆಗಳನ್ನು ಪೂರ್ತಿಗೊಳಿಸಿ ನಡೆಸುವನು. ತಂದೆ ಪೂರ್ತಿಗೊಳಿಸಿ ನಡೆಸುವನು. ಯೇಸಪ್ಪ, ನನ್ಮನವೇ ಯೆಹೋವನನ್ನೇ ಕೊಂಡಾಡು ನೀ, ಆತನ್ ಪವಿತ್ರ ನಾಮವನ್ನೇ ನೀ ಕೀರ್ತಿಸು.
ನನ್ನ ಮನವೇ ಯೆಹೋವನನ್ನೇ ಕೊಂಡಾಡು ನೀ, ಆತನ ಪವಿತ್ರ ನಾಮವನ್ನೇ ಕೀರ್ತಿಸು ನೀ. ಹದ್ದಿಗೆ ಬರುವಂತೆ ಯೌವನ ಬರಮಾಡುವ ನಿನಗೆ ಮಗನೇ, ಹದ್ದಿಗೆ ಬರುವಂತೆ ಯೌವನ ಬರಮಾಡುವ ನಿನಗೆ ಮಗಳೇ. ಪ್ರೀತಿ ಕೃಪೆಗಳೆಂಬ ಕಿರೀಟದಿ ಶೃಂಗರಿಸುವನು ತಂದೆ ಯೇಸು. ಪ್ರೀತಿ ಕೃಪೆಗಳೆಂಬ ಕಿರೀಟದಿ ಶೃಂಗರಿಸುವನು ನಿನಗೆ. ನ್ಯಾಯವನ್ನು ಸ್ಥಾಪಿಸಿ ನಾಶದಿಂದ ತಪ್ಪಿಸಿ, ನಿನ್ನ ನ್ಯಾಯವನ್ನು ಸ್ಥಾಪಿಸಿ ತಂದೆ ನಾಶದಿಂದ ತಪ್ಪಿಸಿ, ಕೈ ಹಿಡಿದು ನಡೆಸುವನು. ಆಮೇನ್. ಕೈ ಹಿಡಿದು ನಡೆಸುವನೇಸು. ನನ್ಮನವೇ ಯೆಹೋವನನ್ನೇ ಕೊಂಡಾಡು, ಆತನ ಪವಿತ್ರ ನಾಮವನ್ನೇ ಕೀರ್ತಿಸು ನೀ. ನನ್ನ ಮನವೇ ಶ್ರೀಯೇಸುವನ್ನೇ ಕೊಂಡಾಡು ನೀ, ಆತನ ಪವಿತ್ರ ನಾಮವನ್ನೇ ಕೀರ್ತಿಸು ನೀ. ಮುಂಜಾನೆಯು ಮಧ್ಯಾಹ್ನವು ಸಂಜೆಯು ಯಾವಾಗಲೂ, ಆಮೇನ್. ಮುಂಜಾನೆಯು ಮಧ್ಯಾಹ್ನವು ಸಂಜೆಯು ಯಾವಾಗಲೂ, ಆ ಹಲ್ಲೆಲೂಯಾ ಹಲ್ಲೆಲೂಯಾ ಹಲ್ಲೆಲೂಯಾ. ಆ ಸ್ತುತಿ ಪಾತ್ರನೇ ರಾಜಾಧಿರಾಜನೇ ಮಹಿಮೆಯ ಅರಸನೇ. ಆಮೇನ್. ಹೌದು ಪ್ರೇರೆ, ಪ್ರಭು ಮುಂಜಾನೆ ಮಧ್ಯಾಹ್ನ ಸಂಜೆ ಯಾವಾಗಲೂ ಕೊಂಡಾಟಕ್ಕೆ ಪಾತ್ರನಾಗಿದ್ದಾನೆ. ಯೇಸು ಆತನು ನಿನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿದ್ದಾನೆ ಪ್ರೇರೆ. ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ಆ ದೇವಕುಮಾರನ ರಕ್ತವು ಎಲ್ಲ ಅಧರ್ಮ ಅನೀತಿಗಳಿಂದ ಪಾಪಗಳಿಂದ ತೊಳೆದು ನಿನ್ನನ್ನು ಶುದ್ಧೀಕರಿಸುವುದು. ಯೋಹಾನನ 1ನೇ ಪತ್ರಿಕೆ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇಯರ್. ಹೀಗೆ ಸಮಸ್ತ ರೋಗಗಳನ್ನು ವಾಸಿ ಮಾಡಿದನು ಯೇಸು ಕ್ರಿಸ್ತನು. ಹೊಂದಿದ ಗಾಯಗಳಿಂದ ಆತನ ಬಾಸುಂಡೆಗಳಿಂದ ನಿನಗೆ ನನಗೆ ಗುಣವಾಯಿತು. ಯೆಶಾಯ ಪ್ರವಾದಿ ಗ್ರಂಥ 53ನೇ ಅಧ್ಯಾಯ 3, 4, 5ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇರೆ. ಹೌದು, ಶ್ರೇಷ್ಠ ವರಗಳಿಂದ ನಿನ್ನ ಆಶೆಗಳನ್ನು ಪೂರ್ತಿಗೊಳಿಸಿ ನಡೆಸುತ್ತಾನೆ. ಹೌದು, ದೇವರಿಗಾಗಿ ಕಾದುಕೊಂಡಿರುವವರು ಧನ್ಯರು. ಅವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿ ಹಾರುವರು, ಓಡಿದರು ದಣಿಯರು, ನಡೆದರು ಬಳಲರು. ಹೌದು ಪ್ರೇರೆ, ಹೀಗೆ ಶ್ರೇಷ್ಠ ವರಗಳಿಂದ ನಿನ್ನ ಆಶೆ ಪೂರೈಸುತ್ತಾನೆ. ಹೌದು, ಯಾವಾಗ ನಿನ್ನನ್ನೇ ದೇವರಿಗೆ ಮೀಸಲಾಗಿ, ಮೆಚ್ಚುಗೆಯಾಗಿ, ಸಜೀವ ಬಲಿಯಾಗಿ ಸಮರ್ಪಿಸಿಕೊಂಡಾಗ, ಯಾವಾಗ ಇಹಲೋಕದ ಆಚಾರ ವಿಚಾರಗಳಿಗೆ ತಕ್ಕಂತೆ ನಡೆಯದೇ ಇರುವಾಗ, ಯಾವಾಗ ಯಾವುದು ಉತ್ತಮ, ಉನ್ನತ, ಉತ್ಕೃಷ್ಟ ಎಂದು ದೇವರ ಚಿತ್ತವನ್ನು ಹುಡುಕಿ ಕಂಡುಕೊಂಡಾಗ, ಯಾವಾಗ ಲೋಕದ ಪ್ರಕಾರ ನಡೆಯದೆ ದೇವರ ಚಿತ್ತವನ್ನು ನೆರವೇರಿಸುವವರೇ ಚಿರಕಾಲ ಬಾಳುವರು ಎಂದು ನೀನು ಗುರುತಿಸಿದಾಗ ಶ್ರೇಷ್ಠ ವರಗಳಿಂದ ನಿನ್ನ ಆಶೆ ಪೂರೈಸುತ್ತಾನೆ ಪ್ರಿಯ ದೇವರ ಮಗನೇ, ಮಗಳೇ, ಸೇವಕನೇ. ಮತ್ತು ನಿನ್ನನ್ನು ಅದ್ದಿಗೆ ಬರುವಂತೆ ಯೌವನ ಬರ ಮಾಡುತ್ತಾನೆ, ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ಶೃಂಗರಿಸುತ್ತಾನೆ. ಹೌದು, ಪಾಪ ಕೊಡುವ ಸಂಬಳ ಮರಣ, ಆದರೆ ನಮ್ಮ ದೇವರು ಕೊಡುವ ಉಚಿತಾರ್ಥ ವರ ಪ್ರಭು ದೇವಕುಮಾರ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ. ಹೌದು ಪ್ರಿಯರೇ, ಹೀಗೆ ಪ್ರೀತಿ ಕೃಪೆಗಳೆಂಬ ನಿತ್ಯ ಜೀವ ಎಂಬ ಕಿರೀಟದಿಂದ ಶೃಂಗರಿಸುತ್ತಾನೆ. ನ್ಯಾಯವನ್ನು ಸ್ಥಾಪಿಸಿ ನಾಶದಿಂದ ತಪ್ಪಿಸಿ ಕೈ ಹಿಡಿದು ನಡೆಸುತ್ತಾನೆ. ಹೌದು, ನ್ಯಾಯ ಸ್ಥಾಪಿಸ್ತಾನೆ ಪ್ರಿಯರೇ. ನ್ಯಾಯ ಅಂದರೆ ಆದಾಮನಿಂದ ಬಂದ ಆ ಪಾಪ, ಮರಣ, ಅವಿಧೇಯತೆ ಎಂಬ ದಬ್ಬಾಳಿಕೆ ಸೈತಾನ ಉಂಟು ಮಾಡಿದ್ದಾನೆ ಪ್ರಿಯರೇ. ಹೌದು, ಈಗಲಾದರೂ ಎರಡನೇ ಆದಾಮ ಯೇಸು ಕ್ರಿಸ್ತನು ಜೀವ ಕೊಡುವ ಆತ್ಮನಾಗಿ ಬಂದಿದ್ದಾನೆ. ದೇವರಿಗೆ ವಿಧೇಯನಾದ ಮಗನಾಗಿ, ದೇವರಿಗೆ ವಿಧೇಯನಾದ ಸೇವಕನಾಗಿ, ಹೌದು ಪ್ರಿಯರೇ, ದೇವರಿಗೆ ವಿಧೇಯನಾದ ವಾಕ್ಯವಾದ ದೇವರಾಗಿ ಕಾಣಿಸಿಕೊಂಡಿದ್ದಾನೆ. ಆತನು ಶಿಲುಬೆಯಲ್ಲಿ ತನ್ನನ್ನು ಮೂಲಕ, ಯೇಸುವನ್ನು ವಿಶ್ವಾಸಿಸುವ ಮೂಲಕ, ತಂದೆಯಲ್ಲಿ ಯಾರ್ಯಾರು ವಿಶ್ವಾಸ ಇಡುತ್ತಾರೋ, ತಂದೆ ನಾನು ಯೇಸು ಒಂದೇ ಎಂದು ಯಾರ್ಯಾರು ನಂಬಿದ್ದಾರೋ, ತಂದೆಯೇ ನನ್ನನ್ನು ಕಳುಹಿಸಿದ್ದಾನೆ ಎಂದು ಯೇಸುವನ್ನು ಯಾರ್ಯಾರು ನಂಬಿದ್ದಾರೋ, ಹೌದು, ದೇವರ ಪ್ರತಿರೂಪ ಎಂದು ಯೇಸುವನ್ನು ಯಾರ್ಯಾರು ನಂಬಿದ್ದಾರೋ, ನನ್ನ ಪಾಪ ಶಾಪಗಳಿಗಾಗಿ ಶಿಲುಬೆಯಲ್ಲಿ ಆತ ಗಾಯಗೊಂಡಿದ್ದಾನೆ. ಹೌದು, ಮುಳ್ಳಿನ ಕಿರೀಟ ಧರಿಸಿದ್ದಾನೆ. ಆ 40ಕ್ಕೂ ಒಂದು ಕಡಿಮೆ ಚಾಟಿ ಏಟುಗಳು, ಘೋರವಾದ ಮಾಂಸ ಕಿತ್ತು ಬರುವಂಥ ಏಟುಗಳನ್ನು ಸಹಿಸಿಕೊಂಡಿದ್ದಾನೆ. ಹೌದು ಪ್ರಿಯರೇ, ಆ ಹೊಲದಲ್ಲಿ ಹೇಗೆ ಉಳುವವರು ಹಸನು ಮಾಡುತ್ತಾರೋ ಹೊಲವನ್ನು, ನೆಲವನ್ನು, ಹಾಗೆ ಆತನ ದೇಹವನ್ನು ಗಾಯಗೊಳಿಸಲಾಯಿತು. ಹೀಗೆ ಲೋಕದ ಸಮಸ್ತ ಮಾನವರ ಪಾಪ ಪರಿಹಾರಕ್ಕಾಗಿ ಅವರ ಆತ್ಮಿಕ, ಮಾನಸಿಕ, ದೈಹಿಕ ರೋಗ ಸ್ವಸ್ಥ ಮಾಡಲು ಪ್ರಭು ಗಾಯಗೊಂಡಿದ್ದಾನೆ ಪ್ರಿಯರೇ. ನ್ಯಾಯವನ್ನು ಸ್ಥಾಪಿಸಿದ್ದಾನೆ. ಆತನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬನು ಧನ್ಯನು. ಹೌದು, ವಿಶ್ವಾಸವುದಾದರೆ ದೇವರ ಮಹಿಮೆಯನ್ನು ಕಾಣುತ್ತೇವೆ. ವಿಶ್ವಾಸ ಎಂದರೆ ನಾವು ಬೇಡಿಕೊಂಡವುಗಳು ನಮಗೆ ದೊರೆತವು. ಹೌದು, ವಿಶ್ವಾಸವೆಂದರೆ ನಾವು ಬೇಡಿಕೊಂಡವುಗಳು ನಮಗೆ ದೊರೆತವು. ವಿಶ್ವಾಸ ಎಂದರೆ ಕಾಣುವಂಥವುಗಳು ಕಾಣದೇ ಇರುವ ವಸ್ತುಗಳಿಂದ ಉಂಟಾಯಿತು. ಗೋಚರವಾದವುಗಳು ಅಗೋಚರ, ಹೌದು, ವಸ್ತುಗಳಿಂದ ಉಂಟಾಯಿತು. ಹೀಗೆ ನ್ಯಾಯವನ್ನು ಸ್ಥಾಪಿಸ್ತಾನೆ ಪ್ರಿಯರೇ. ನಾಶದಿಂದ ತಪ್ಪಿಸಿ ಕೈ ಹಿಡಿಯುತ್ತಾನೆ. ಹೌದು, ಶಿಲುಬೆಯಲ್ಲಿ ತನ್ನ ಪ್ರಾಣ ಕೊಡುವ ಮೂಲಕ ಮರಣಾಧಿಕಾರಿಯನ್ನು ತನ್ನ ಮರಣದಿಂದಲೇ ಸೋಲಿಸಿ ನಾಶದಿಂದ ತಪ್ಪಿಸಿದ್ದಾನೆ. ಹೌದು, ನಮ್ಮ ನರಕ ಯಾತನೆ ಶಿಲುಬೆಯಲ್ಲಿ ತೆಗೆದುಕೊಂಡಿದ್ದಾನೆ. ನಮ್ಮ ಪಾಪ ಕೊಡುವ ಸಂಬಳ ಮರಣ ತೆಗೆದುಕೊಂಡಿದ್ದಾನೆ. ಹಾಗೂ ಮಕ್ಕಳು ಆದ ನಾವು ಮಾಂಸಧಾರಿಗಳಾಗಿರುವುದರಿಂದ ಆತನು ಮಾಂಸಧಾರಿಯಾಗಿ ಭಯದಿಂದ ಬಿಡಿಸಿದ್ದಾನೆ, ಸೈತಾನನ ತಂತ್ರಗಳಿಂದ ಬಿಡಿಸಿದ್ದಾನೆ. ಹೌದು, ಶುದ್ಧ ಹೃದಯ, ನಿರ್ಮಲ ಚಿತ್ತ ನೀಡಿ. ಹೀಗೆ ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರೇರೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು. ಹೌದು, ನಾವು ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇರೆ. Mathew gospel chapter 5 verse 8th word. ಇಲ್ಲಿ ಓದುವುದಾದರೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು. ಹೌದು, ಹೃದಯವೇ ಸಮಸ್ತ ಭಾವನೆಗಳಿಗೆ ಮೂಲ ಕಾರಣವಾಗಿದೆ ಪ್ರೇರೆ. ಪ್ರೇಮ, ಭಯ, ಅಧೈರ್ಯ, ಕೋಪ, ಸಂತೋಷವೆಲ್ಲ ಈ ಹೃದಯದಿಂದಲೇ ಹೊರಬರುತ್ತಿವೆ. ಹೃದಯವು ಮೋಸಕರವಾಗಿದೆ ಎಂದು ನಾವು ನೋಡುತ್ತೇವೆ. ಅದು ಘೋರವಾದ ವ್ಯಾಧಿಯುಳ್ಳದ್ದು. ಯೆರೆಮೀಯನ ಪುಸ್ತಕ, ಪ್ರವಾದಿ ಯೆರೆಮೀಯನ ಗ್ರಂಥ 17ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಓದುತ್ತೇವೆ. ಹೃದಯವು ಎಲ್ಲಕ್ಕಿಂತ ವಂಚಕ, ಅದು ಗುಣವಾಗದ ವ್ಯಾಧಿಗೆ ಒಳಗಾಗಿದೆ. ಆದರೆ ನಾವು ಯೇಸುವನ್ನು ವಿಶ್ವಾಸಿಸಿದಾಗ ಅಪ್ಪ ತಂದೆ ಎಂದು ಕೂಗುವ ಮಗನ ಆತ್ಮವನ್ನು ನಮ್ಮ ಹೃದಯಗಳಿಗೆ ಕಳುಹಿಸಲಾಗಿದೆ. ಆತ್ಮನ ಮೂಲಕ ನಮ್ಮ ಹೃದಯ ಸ್ವಸ್ಥವಾಗುತ್ತಿದೆ. ದೇವರು ತನ್ನ ವಾಕ್ಯವನ್ನು ಕಳುಹಿಸಿ ನಮ್ಮನ್ನು ಸ್ವಸ್ಥ ಮಾಡಿದ್ದಾನೆ. ಹೌದು ಪ್ರೇರೆ. ಹೀಗೆ ಒಬ್ಬನು ಕ್ರಿಸ್ತನ ಬಳಿಗೆ ಬಂದಾಗ ಆತನ ರಕ್ತ ಸಮಸ್ತ ಪಾಪವನ್ನು ತೊಳೆದು ಹಾಕುತ್ತಿದೆ ಪ್ರೇರೆ. ಯೇಸುವಿನ ವಾಕ್ಯವು ಶುದ್ಧೀಕರಿಸುತ್ತಿದೆ. ಪರಿಶುದ್ಧಾತ್ಮ ಆತನನ್ನು ಪರಿಶುದ್ಧ ಜೀವಿತ ಮಾರ್ಗದೊಳಗೆ ನಡೆಸುತ್ತಿದ್ದಾನೆ. ಇಂತಹ ಒಂದು ಪರಿಶುದ್ಧವಾದ ಹೃದಯವುಳ್ಳವರು ಧನ್ಯರಾಗಿ ದೇವರನ್ನು ನೋಡುವರು. ಪರಿಶುದ್ಧತೆ ಇಲ್ಲದೆ ಯಾರೊಬ್ಬರು ಕೂಡ ದೇವರನ್ನು, ಯೇಸು ಕ್ರಿಸ್ತನನ್ನು ನೋಡಲಾರರು ಎಂದು ಪರಿಶುದ್ಧ ಗ್ರಂಥ ಬೈಬಲ್ ಸತ್ಯವೇದ ಹೇಳುತ್ತಿದೆ ಪ್ರೇರೆ. ಇಬ್ರಿಯರ ಗ್ರಂಥದಲ್ಲಿ ಓದುತ್ತೇವೆ. ಹೀಗೆ ಹಳೆಯ ನಿಬಂಧನೆ ಪರಿಶುದ್ಧರೊಳಗೆ ಅನೇಕರು ದೇವರ ದರ್ಶನವನ್ನು ಹೊಂದಿಕೊಂಡರು. ಯೆಶಾಯ ಪ್ರವಾದಿ ಕೂಡ ಆ ಅತ್ಯುನ್ನತ ಸಿಂಹಾಸನದಲ್ಲಿ ಆಸೀನನಾಗಿರುವ ದೇವರನ್ನು ನೋಡಿದ ಪ್ರೇರೆ. ಹನೋಕನು ಕೂಡ ಆ ದೇವರೊಂದಿಗೆ 300 ವರ್ಷಗಳ ಕಾಲ ನಡೆದನು ಅನ್ಯೋನ್ಯವಾಗಿ. ದೇವರು ಆತನನ್ನು ಮರಣವಿಲ್ಲದೆ ತೆಗೆದುಕೊಂಡು ಹೋದನು. ಹೌದು, ಮೋಶೆ ಕೂಡ ಆತನನ್ನು ಕುರಿತು ದೇವರು ಹೇಳುತ್ತಿದ್ದಾನೆ, ಮೋಶೆಯ ಬಗ್ಗೆ ವಿಶ್ವಾಸದಿಂದಾಗಿ ಆತನು ಅದೃಶ್ಯನಾದ ದೇವರನ್ನು ನೋಡುತ್ತಿದ್ದಾನೋ ಎಂಬಂತೆ, ಮುಖಾಮುಖಿಯಾಗಿ ಪಕ್ಕದಲ್ಲಿ ಎದುರು ಮುಖಾಮುಖಿಯಾಗಿ ನೋಡುತ್ತಿದ್ದಾನೋ ಎಂಬಂತೆ ನಡೆದುಕೊಂಡನು ಪ್ರೇರೆ, ವಿಶ್ವಾಸದಿಂದ ಮೋಶೆ. ಹೌದು, ಹೀಗೆ ಬೈಬಲ್ ಹೇಳುತ್ತಿದೆ ಇಬ್ರಿಯರ ಗ್ರಂಥ 11ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ. ಹಾಗೂ ದೇವರು ಅಬ್ರಹಾಮನಿಗೆ ಪ್ರತ್ಯಕ್ಷನಾದನು, ಇಸಾಕನಿಗೆ ಪ್ರತ್ಯಕ್ಷನಾದನು, ಯಾಕೋಬನಿಗೂ ಕೂಡ ದರ್ಶನ ನೀಡಿದನು. ಹೌದು, ಆದಿಕಾಂಡ ಗ್ರಂಥ 12ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ, 26ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ, 31ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, Genesis chapter 12 7th word, Genesis chapter 26 2nd word, Genesis chapter 31 chapter verse 13th word. ಹೌದು ದೇವರ ಮಗುವೇ, ನೀನು ಕೂಡ ಪ್ರಭುವನ್ನು ದರ್ಶಿಸಬಹುದು. ಆತನು ಪಕ್ಷಪಾತ ತೋರಿಸುವುದಿಲ್ಲ. ಹೌದು, ನಿನ್ನ ಹೃದಯವು ಶುದ್ಧಿಯಾಗಿದೆಯಾ ಎಂದು ಗಮನಿಸಬೇಕಾಗಿದೆ. ಹೌದು, ಹೀಗೆ ನಾವು ಪಾಪಕ್ಕೆ ಲಕ್ಷ್ಯ ಕೊಡದಿದ್ದರೆ ನಮ್ಮ ಪ್ರಾರ್ಥನೆ ದೇವರು ಕೇಳುತ್ತಾನೆ ಪ್ರೇರೆ. ಪಾಪಕ್ಕೆ ನಾವು ಲಕ್ಷ್ಯ ಕೊಡುವುದಾದರೆ ನಮ್ಮ ಪ್ರಾರ್ಥನೆ ದೇವರು ಕೇಳುವುದಿಲ್ಲ. ಹೌದು, ಏಕೆಂದರೆ ಪಾಪ ಪರಿಶುದ್ಧತೆ ಒಂದು ಸ್ಥಳದಲ್ಲಿ ಇರುವುದಿಲ್ಲ. ಹೌದು, ಹೀಗೆ ನಾವು ಪರಿಶುದ್ಧತೆಯನ್ನು ಅರಸಬೇಕಾಗಿದೆ ಪ್ರೇರೆ. ಪರಿಶುದ್ಧತೆಯಿಂದ ದೇವರನ್ನು ಕಾಣುತ್ತೇವೆ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು. ಪರಿಶುದ್ಧತೆ ಎಂದರೆ ದೇವರ ಆಜ್ಞೆಗಳನ್ನು ಕೈಗೊಳ್ಳುವುದೇ ಪರಿಶುದ್ಧತೆ ಪ್ರೇರೆ. ಹೌದು, ದೇವರನ್ನು ಆತ್ಮದಿಂದ ಸತ್ಯದಿಂದ ಆರಾಧಿಸುವುದೇ ಪರಿಶುದ್ಧತೆ. ದೇವರ ವಾಕ್ಯಗಳಿಗೆ ಇನ್ನೊಂದನ್ನು ಮತ್ತೊಂದನ್ನು ಸೇರಿಸದೆ, ಹೌದು, ಆತ್ಮ ಸಂಬಂಧವಾಗಿ ಆತ್ಮದಿಂದ ಸತ್ಯದಿಂದ ಆರಾಧಿಸುವುದೇ ದೇವರ ಪರಿಶುದ್ಧತೆ ಪ್ರೇರೆ. ಹೌದು, ಹೀಗೆ ನಾವು ಕೀರ್ತನೆಗಳ ಗ್ರಂಥ 17ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ನೋಡುತ್ತೇವೆ. ಏನೆಂದರೆ Psalms chapter 17 verse 15th word, ನಾನಾದರೆ ನೀತಿಯುಳ್ಳವನಾಗಿ ನಿನ್ನ ಮುಖದರ್ಶನವನ್ನು ನೋಡುವೆನು, ನಾನು ಎಚ್ಚರಿಕೆಗೊಂಡಾಗ ನಿನ್ನ ಮುಖದರ್ಶನದಿಂದ ತೃಪ್ತಿಗೊಳ್ಳುವೆನು. ಹೌದು ಪ್ರಿಯ, ದಾವೀದ ಹೇಳ್ತಿದ್ದಾನೆ, ನಾನಾದರೂ ಮಲಗಿಕೊಂಡು ಎದ್ದಾಗ ನಾನಾದರೆ ನಿನ್ನ ಮುಖದರ್ಶನವನ್ನು ನೋಡುವೆನು, ನಾನು ಎಚ್ಚರಿಕೆಯಾದಾಗ ನಿನ್ನ ಸ್ವರೂಪ ದರ್ಶನದಿಂದ ತೃಪ್ತಿ ಹೊಂದುವೆನು. ನಾವು ಕೂಡ ಪ್ರೇರೆ ನೀತಿಯುಳ್ಳವರಾಗೋಣ, ಪ್ರಭುವಿನ ಮುಖದರ್ಶನ ಉಂಟಾಗುತ್ತದೆ, ಪ್ರಭುವನ್ನು ನೋಡುತ್ತೇವೆ. ಶುದ್ಧ ಹೃದಯವುಳ್ಳವರಾಗೋಣ, ನಿರ್ಮಲ ಚಿತ್ತರಾಗೋಣ. ನಿರ್ಮಲ ಚಿತ್ತರು ಧನ್ಯರು, ದೇವರನ್ನು ಕಾಣುವರು. ಮತ್ತು ಆತನು ಎಚ್ಚರಿಕೆಯಾದಾಗ ನಾವು ಮಲಗಿಕೊಂಡಾಗಲಿ, ಹೌದು ಪ್ರೇರೆ, ಪ್ರಭುವಿನ ದರ್ಶನ ಪಡೆಯುತ್ತೇವೆ, ನಿದ್ರೆಯಲ್ಲೂ ಕೂಡ ಹಾಗೂ ಎಚ್ಚರಿಕೆಯಿಂದಿರುವಾಗಲೂ ಕೂಡ. ಹೀಗೆ ನಾವು ಶುದ್ಧ ಹೃದಯವುಳ್ಳವರಾಗೋಣ ಪ್ರೇರೆ ಅಂತ ನಿರ್ಮಲ ಚಿತ್ತ ಬೇಡಿಕೊಳ್ಳೋಣ ಪ್ರಭುವಲ್ಲಿ. ಆ ಪರ್ವತದ ಮೇಲೆ ಕೂತುಕೊಂಡು ಪ್ರಭು ತನಗೆ ಶಿಷ್ಯರನ್ನು ತನ್ನ ಹತ್ತಿರಕ್ಕೆ ಕರೆದು ಹೇಳುತ್ತಿದ್ದಾನೆ ಏನೆಂದು? ನಿರ್ಮಲ ಚಿತ್ತರು ಧನ್ಯರು, ದೇವರನ್ನು ಕಾಣುವರು. ಶುದ್ಧ ಹೃದಯವುಳ್ಳವರು ಧನ್ಯರು, ದೇವರನ್ನು ಕಾಣುವರು. ಅದು ಪ್ರೇರೆ. ಲೂಕನ ಸುವಾರ್ತೆ 10ನೇ ಅಧ್ಯಾಯದಲ್ಲಿ ಕೂಡ ನೋಡುತ್ತೇವೆ. ತಂದೆಯನ್ನು ಯಾರು ಅರಿತಿಲ್ಲ, ಮಗನೇ ಹೊರತು ಇನ್ನಾರು ಅರಿತಿಲ್ಲ ತಂದೆಯನ್ನು. ಮಗನನ್ನು ಯಾರು ಅರಿತಿಲ್ಲ, ತಂದೆಯೇ ಹೊರತು ಇನ್ಯಾರು ಅರಿತಿಲ್ಲ. ಹಾಗೂ ಮಗನು ತಂದೆಯನ್ನು ಯಾರಿಗೆ ತಿಳಿಯಪಡಿಸಲು ತೋರಿಸಲು ಇಷ್ಟಪಡುತ್ತಾನೋ ಅವರೇ ಹೊರತು ತಂದೆಯನ್ನು ಯಾರು ಅರಿಯುವುದಿಲ್ಲ. ಹೌದು ಪ್ರೇರೆ, ನಾವು ನಿರ್ಮಲ ಚಿತ್ತರಾದರೆ, ಶುದ್ಧ ಹೃದಯವುಳ್ಳವರಾದರೆ ಯೇಸು ಕ್ರಿಸ್ತ ಪ್ರಭು ರಕ್ಷಕ ಒಡೆಯ ಇಮ್ಮಾನುವೇಲನು, ಹೌದು, ಮೆಸ್ಸಿಯನು, ಅಭಿಷೇಕನಾಥನು, ಪರಿಶುದ್ಧನು, ಒಳ್ಳೆಯ ಕುರುಬನು. ಹೌದು ಪ್ರೇರೆ, ಈ ವಿಶ್ವದಲ್ಲಿರುವ ಆ ಸಮಸ್ತ ಕ್ರೈಸ್ತ ಸಭೆಗೆ ಆ ಮೇಷಪಾಲನು, ಪ್ರಧಾನ ಯಾಜಕನು ಹೇಳುತ್ತಿದ್ದಾನೆ ಪ್ರೇರೆ, ತಂದೆಯನ್ನು ತೋರಿಸುತ್ತೇನೆ. ಯಾವಾಗ? ನಿರ್ಮಲ ಚಿತ್ತರಾದಾಗ. ಯಾವಾಗ? ಶುದ್ಧ ಹೃದಯ ತುಂಬಿಕೊಂಡಾಗ, ಹೌದು, ದೇವರು ತನ್ನ ವಾಕ್ಯವನ್ನು ಕಳುಹಿಸಿ ಹೃದಯವನ್ನು ಶುದ್ಧ ಮಾಡುತ್ತಾನೆ, ನಿರ್ಮಲ ಚಿತ್ತವನ್ನು ನೀಡುತ್ತಾನೆ ಪ್ರಿಯರೇ. ಆ ವಾಕ್ಯವೇ ಯೇಸು ಕ್ರಿಸ್ತನ 2000 ವರ್ಷಗಳ ಕೆಳಗೆ ಶರೀರ ಧರಿಸಿ ಮಾಂಸಾಕಾರದಲ್ಲಿ ರಕ್ತದಲ್ಲಿ ಪಾಲ್ಗೊಂಡನು ಪ್ರಿಯರೇ. ಕಾರಣ ನಿನ್ನನ್ನು ನನ್ನನ್ನು ಆ ದೇವರ ದರ್ಶನಕ್ಕೆ ತೆಗೆದುಕೊಂಡು ಹೋಗಲು, ಆ ಅಳಿಯದ ಜೀವಿತಕ್ಕೆ ಪಾಲುಗಾರರನ್ನಾಗಿ ಮಾಡಲು, ಅಮರ ಜೀವದಲ್ಲಿ ಸೇರಿಸಲು, ಬೆಳಕಿನ ಜೀವದಲ್ಲಿ ಲೋಕದಲ್ಲಿ ಸೇರಿಸಲು, ಆ ಆನಂದ ಸ್ಥಳದಲ್ಲಿ ಸೇರಿಸಲು, ಆ ಕಣ್ಣು ಕಾಣದ ಕಿವಿ ಕೇಳದ ಮಾನವ ಹೃದಯ ಗ್ರಹಿಸದ ಅತಿಶಯ ಆನಂದ ದೇವರು ಒಲಿದವರಿಗೆ ಸಿದ್ಧ ಮಾಡಿಟ್ಟಿರುವುದನ್ನು ನೀಡಲು. ಅದು ಪ್ರೇರೆ. ಪೌಲನು ಹೇಳ್ತಿದ್ದಾನೆ ಏನೆಂದು, ನನ್ನ ವಿಶ್ವಾಸವನ್ನು ಕಾಪಾಡಿಕೊಂಡಿದ್ದೇನೆ, ಇನ್ನು ನನಗೆ ಕಾದಿರುವುದು ಜೀವ ಕಿರೀಟ. ಪ್ರಭುವೇ ಆ ದಿನದಲ್ಲಿ ನನಗೆ ದಯಪಾಲಿಸುತ್ತಾನೆ. ನನಗೆ ಮಾತ್ರವಲ್ಲ, ಆತನನ್ನು ಶಾಶ್ವತ ಪ್ರೀತಿಯಿಂದ ಪ್ರೀತಿಸುವ ಪ್ರತಿಯೊಬ್ಬರಿಗೂ ದಯಪಾಲಿಸುತ್ತಾನೆ. ಅದು ನಾವು ಕೂಡ ವಿಶ್ವಾಸವನ್ನು ಕಾಪಾಡಿಕೊಳ್ಳೋಣ. ನಿರ್ಮಲ ಚಿತ್ತದಿಂದ ಪ್ರಭುವನ್ನು ದರ್ಶನ ಪಡೆದು ವಿಶ್ವಾಸ ಕಾಪಾಡಿಕೊಳ್ಳೋಣ, ಶುದ್ಧ ಹೃದಯದಿಂದ. ಅದು ಪ್ರೇರೆ. ಪ್ರಭುವಿನ ದರ್ಶನ ಅಬ್ರಹಾಮ, ಇಸಾಕ, ಯಾಕೋಬರು ಪಡೆದಂತೆ, ಹಾನೋಕ ಪಡೆದಂತೆ, ಆ ಮುಖಾಮುಖಿಯಾಗಿ ದೇವರನ್ನು ದರ್ಶಿಸಿದ ಮೋಶೆಯಂತೆ ನಾವು ಕೂಡ ಪ್ರಭುವಿನೊಂದಿಗೆ ನಡೆಯೋಣ ನಿರ್ಮಲ ಚಿತ್ತರಾಗಿ. ಹೌದು ಪ್ರೇರೆ, ಹೃದಯವೇ ಸಮಸ್ತ ಭಾವನೆಗಳಿಗೆ ಮೂಲ ಕಾರಣ. ಭಾವನೆಗಳನ್ನು ಶುದ್ಧ ಮಾಡೆಂದು ಬೇಡಿಕೊಳ್ಳೋಣ ಪ್ರೇರೆ. ಪ್ರೀತಿಯಿಂದ ಆ ಭಯ ತೊಲಗಿಸುವಂತೆ ಬೇಡಿಕೊಳ್ಳೋಣ, ಅಧೈರ್ಯ ತೊಲಗಿಸುವಂಥ ನೀತಿ ಬೇಡಿಕೊಳ್ಳೋಣ. ನೀತಿವಂತನು ಸಿಂಹದಷ್ಟು ಧೈರ್ಯದಿಂದಿರುವನು ಎನ್ನುವಂತೆ ದೇವರಲ್ಲಿ ನೀತಿ ಬೇಡಿಕೊಳ್ಳೋಣ. ಮತ್ತು ಕೋಪ ಮಾಡಬೇಕಾದರೂ ಪಾಪ ಮಾಡದಿರೋಣ. ಮತ್ತು ಮಾನವನ ಕೋಪ ದೇವರ ನೀತಿಗೆ ಧಕ್ಕೆ ಎಂದು ತಿಳಿದು ಕೋಪವನ್ನೇ ವಿಸರ್ಜಿಸಿಬಿಡೋಣ. ದೇವರ ಭಯವೇ ಜ್ಞಾನಕ್ಕೆ ಮೂಲ. ಆ ದೇವರ ಭಯ ಪಾಪವನ್ನು ತಡೆಗಟ್ಟುತ್ತದೆ, ಕೋಪವನ್ನು ತೊಲಗಿಸುತ್ತದೆ. ಹೌದು ಪ್ರಿಯರೇ, ಹೀಗೆ ಆ ಸಂತೋಷವೆಲ್ಲ ಈ ಹೃದಯದಿಂದಲೇ ಹೊರಡುತ್ತದೆ ಪ್ರಿಯರೇ. ಸಂತೋಷವಾಗಲಿ ದುಃಖವಾಗಲಿ, ಹೌದು, ನಾವು ಸಂತೋಷ ಪಡೋಣ ಪ್ರಿಯರೇ. ಕಾರಣ ದೇವರು ಪರಿಶುದ್ಧನಾಗಿದ್ದಾನೆಂದು ವಿಶ್ವಾಸಿಸಿ ಪರಿಶುದ್ಧತೆಯನ್ನು ಅರಸೋಣ. ನಿರ್ಮಲ ಚಿತ್ತರಿಗೆ ಆತನು ದರ್ಶನ ನೀಡುತ್ತಾನೆಂದು ವಿಶ್ವಾಸಿಸೋಣ. ಹೀಗೆ ಆ ವ್ಯಾಧಿಕರವಾದ ಮೋಸಕರವಾದ ಹೃದಯದಿಂದ ಪ್ರಭು ತನ್ನ ಮಗನ ಆತ್ಮವನ್ನು, ಯೇಸು ತನ್ನ ಆತ್ಮವನ್ನು ನಮ್ಮ ಹೃದಯಕ್ಕೆ ಕಳುಹಿಸಲಿ ಎಂದು ಪ್ರಾರ್ಥಿಸೋಣ ಪ್ರೇರೆ. ಅಪ್ಪ ತಂದೆ ಎಂದು ಕೂಗುವ ಹಾಗೂ ಆ ದೇವಚಿತ್ತಾನುಸಾರವಾದ ಪ್ರಾರ್ಥನೆ ಮಾಡುವ ಆತ್ಮವನ್ನು ಕೇಳಿಕೊಳ್ಳೋಣ. ಹೀಗೆ ನಿರ್ಮಲ ಚಿತ್ತರಾಗಿ ದೇವರನ್ನು ದರ್ಶಿಸೋಣ ಪ್ರೇರೆ. ಅಂತ ಕೃಪೆ ಈ ವಾಕ್ಯ ಭಾಗದಲ್ಲಿ ಬಂದಿರುವ ಅಥವಾ ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬ ವಿಶ್ವದ ಮಗ ಮಗಳಿಗೂ ಚಿಕ್ಕ ದೊಡ್ಡವರಿಗೆ ದಯಪಾಲಿಸಲಿ ತಂದೆ, ಯೇಸು ನಾಮದಲ್ಲಿ, ಕ್ರಿಸ್ತ ನಾಮದಲ್ಲಿ, ಆಮೇನ್, ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ ಪ್ರೇರೆ. ಪ್ರಾರ್ಥನೆ ನನ್ನೊಂದಿಗೆ ಏಕೀಭವಿಸಿರಿ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸತ್ಯದೇವರೇ, ನಿತ್ಯ ಜೀವವೇ, ಹೌದು ಪ್ರಭುವೇ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು. ಶುದ್ಧ ಹೃದಯವುಳ್ಳವರು ಧನ್ಯರು, ದೇವರನ್ನು ಕಾಣುವರು. ಹೌದು ಪ್ರಭುವೇ, ಈ ವಾಕ್ಯ ಭಾಗದಲ್ಲಿ ಕೇಳಿಸಿಕೊಂಡ ಪ್ರತಿಯೊಂದು ವಾಕ್ಯಗಳ ಮುಖಾಂತರ ನಾವು ಶುದ್ಧರಾಗುವಂತೆ, ನಾನು ಆಡಿದ ಮಾತುಗಳಿಂದಲೇ ನೀವು ಸವರಿದ ಕವಲುಗಳಂತೆ ಶುದ್ಧರಾಗಿದ್ದೀರಿ ಎಂದು ನಿಮ್ಮ ಶಿಷ್ಯರಿಗೆ ಅಂದು ಹೇಳಿದಂತೆ ದೇವ, ಇಂದು ನೀವು ಆಡಿದ ಅದೇ ಮಾತು ಪರ್ವತ ಪ್ರಸಂಗ, ನಿರ್ಮಲ ಚಿತ್ತರು ಧನ್ಯರು, ಭಾಗ್ಯವಂತರು, ಅವರು ದೇವರನ್ನು ಕಾಣುವರು ಎನ್ನುವ ವಾಕ್ಯದ ಮುಖಾಂತರ ಶುದ್ಧರಾಗಿದ್ದೇವೆ ಎಂದು ವಿಶ್ವಾಸಿಸುತ್ತೇವೆ ಪ್ರಭುವೇ. ನಮ್ಮ ವಿಶ್ವಾಸವನ್ನು ದೃಢಪಡಿಸಿ ಸ್ಥಿರಪಡಿಸಬೇಕೆಂದು, ಹೀಗೆ ಸೈತಾನನನ್ನು ನಮ್ಮ ಕಾಲಗೆಳಗಾಗಿ ಶಾಂತಿದಾಯಕ ದೇವರೇ ನಿತ್ಯವೂ ತುಳಿಸಿ ಹಾಕುತ್ತಾ ಬರಬೇಕೆಂದು ನಜರೇತಿನ ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್. Thank you Jesus, thank you Father, thank you Holy Ghost, fire, living water flow. ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ, ದೇವಚಿತ್ತವಾದರೆ. ಅಲ್ಲಿವರೆಗೆ ನಿಮಗೆ ಕೃಪೆಯು ಶುಭವೂ ಉಂಟಾಗಲಿ. ಆಮೇನ್, ಆಮೇನ್.